ಆಷಾಢ ಮುಗಿದ್ಮೇಲೆ ಶ್ರಾವಣ ಬರಲೇಬೇಕು, ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಹಂಗೆ ಈ ಮೇಳ ನಡೀತಾ ಇದೆ. ಎಲ್ಲಿ? ನಮ್ಮ ಕಲ್ಪತರು ನಾಡು ತಿಪಟೂರ್ನಲ್ಲಿ. ಎಸ್ ದಾವಣಗೆರೆ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಇಲ್ಲಿ ವರ್ಷದಲ್ಲಿ ಒಮ್ಮೆ ಮಾತ್ರ ಈ ಡಬಲ್ ಡಿಸ್ಕೌಂಟ್ ಮೇಳ ನಡೀತಾ ಇರುತ್ತೆ. ಇವರ ಸೆಕೆಂಡ್ ಔಟ್ಲೆಟ್ ಆಗಿದೆ ಇದು. 10+10 ಅಂದರೆ 20% ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಈ ಡಬಲ್ ಡಿಸ್ಕೌಂಟ್ ಮೇಳದಲ್ಲಿ. ಹಾಗೆ ಇವ್ರ ಔಟ್ಲೆಟ್ನಲ್ಲಿ ಫ್ಯಾನ್ಸಿ ಸ್ಯಾರೀಸ್, ಸಿಂಥೆಟಿಕ್ ಸ್ಯಾರೀಸ್ ಮತ್ತು ಫ್ಯಾನ್ಸಿ ಕಾಟನ್ ಸ್ಯಾರೀಸ್ ಕೂಡ ಲಭ್ಯವಿದೆ. ಹಾಗೆ ಪ್ರತಿದಿನ ಬೆಳಿಗ್ಗೆ 10:30ರಿಂದ ಸಂಜೆ 8:30ರವರೆಗೂ ಓಪನ್ ಇರುತ್ತೆ ಶಾಪ್ ಇವ್ರದ್ದು. ಇವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು. ಇವ್ರ ID name Davanagere silk saris ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಇವ್ರ ID ಸಿಗುತ್ತೆ. ಹಾಗೆ ಈ ಶ್ರಾವಣ ಶುಭ ಸಮಾರಂಭದಲ್ಲಿ ಯಾರೆಲ್ಲ ಸೀರೆ ತಗೊಳ್ಬೇಕು ಅಂತ ಇದ್ದೀರೋ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇವ್ರ ಶಾಪ್ ಅಡ್ರೆಸ್ ಬಂದು ತಿಪ್ಟೂರ್ನ ದೊಡ್ಡಪೇಟೆ ರಸ್ತೆಯಲ್ಲಿ ಕುಮಾರ್ ಅಂಡ್ ಕುಮಾರ್ ಪಕ್ಕದಲ್ಲಿ GKM complex, Tiptur. ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನಿಮ್ಮ ಶಾಪ್ನ ಪ್ರಮೋಟ್ ಮಾಡಬೇಕು ಅಂದರೆ ನಮಗೆ ಕಾಲ್ ಮಾಡಿ. ನಮ್ಮ Kalpataru Reals ಚಾನಲ್ನ ಫಾಲೋ ಮಾಡ್ತಾರೆ, ನಾವು ಹೀಗೆ ಸಪೋರ್ಟ್ ಮಾಡಿ ಒಳ್ಳೆ ಒಳ್ಳೆ ಶಾಪ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರ್ತೀವಿ.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands, and we'll grow.